ಅದು ಮನೆ ಪಶ್ಚಿಮ ಗಂಟೆ ಇತ್ತು. ನಾವೇನು ಮಾಡಿದ್ರಿ, ಇದನ್ನು ರೋಡ್ ಥರ, ಇದೇನು ನಾಲ್ಕು ಅಡಿ ಇದೆಲ್ಲ ಇದು ಪೂರ್ತಿ ಅದೇ ಥರ ಈ ರೋಡು ಡೆಡ್ ಎಂಡ್ ತನಕ ಬಂದು ಇಲ್ಲಿ ಗೇಟ್ ಕೊಟ್ರಿ ಅವ್ರಿಗೆ. ಅಂದರೆ ಈ ಸೈಟ್ಗೆ ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ಗೇಟ್ ಬಂತು. ಇದು ಪೂರ್ತಿ ರೋಡ್ ಥರ ಕನ್ವರ್ಟ್ ಮಾಡಿದ್ರಿ. ಅವಾಗ ಏನಾಯ್ತು, ಅವರು ಇಲ್ಲಿ ಪಶ್ಚಿಮ ವಾಯುವಿಂದ ಒಳಗಡೆ ಬಂದರು, ಇಲ್ಲಿ ಸ್ಟೇರ್ ಕೇಸ್ ತೊಗೊಂಡ್ರು ಅವರು. ಮತ್ತೆ ಪ್ಲಾನಲ್ಲಿ ಇನ್ನು ವೆರಿಫಿಕೇಷನ್ ನಡೀತಾ ಇದೆ, ಇನ್ನೂ ಫೈನಲ್ ಆಗಲಿಲ್ಲ, ಇವತ್ತು ಫೈನಲ್ ಆಗುತ್ತೆ. ಡೋರ್ ಬಂದು ಪೂರ್ವ ಈಶಾನ್ಯದಲ್ಲಿ ಡೋರ್ ತೊಗೊಂಡ್ರು. ನೋಡ್ರಿ, ಕಟ್ಟೋರು ನಮಗೆ ಈಶಾನ್ಯ ಬೆಳೆಸ್ಬೇಕು ಅಂತ ಹೇಳಿರ್ತೀವಿ ನಾವು. ಎಷ್ಟು ಬೆಳೆಸ್ಬೇಕು? ಒಂದೇ ಒಂದು ನೂಲು ಬೆಳೆಸ್ಬೇಕು. ಇವ್ರೇನು ಮಾಡ್ತಾರೆ, ಈಶಾನ್ಯನ ಬರ್ತಾ ಬರ್ತಾ ಅವರು ನೋಡ್ರಿ ಈ ಥರ ಒಂದು ಅಡಿ ಬೆಳೆಸ್ತಾ ಇದ್ದಾರೆ. site ತೊಗೊಳೋ ಬರದಲ್ಲಿ ತರ್ಟಿ ಫಾರ್ಟಿ ಇದೆ, ಹೌದು ನಿಜ, ಪೇಪರಲ್ಲಿದೆ, ಕರೆಕ್ಟಾಗಿದೆ, ಆ ಕಡೆ ಈ ಕಡೆ ಮನೆ ಇದೆ ಅಂದ್ಬಿಟ್ಟು ನಾವು ಧೈರ್ಯವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಈ ವರ್ಷ ಕಟ್ತೀರೋ ಮನೆ, ಐದು ವರ್ಷ ಬಿಟ್ಟು ಕಟ್ತೀರೋ, ಹತ್ತು ವರ್ಷ ಬಿಟ್ಟು ಕೊಡ್ತೀರೋ ಕಟ್ಟಿ. ಆದರೆ ಕಟ್ಟೋವಾಗ ನಮಗೆ ಅವ್ರು ಏನು ಕೊಟ್ಟಿದ್ದಾರಲ್ವ ಮೆಜರ್ಮೆಂಟು, ಆ ಮೆಜರ್ಮೆಂಟು site ಪೇಪರಲ್ಲಿರುತ್ತೆ ಹೊರತು ಜಾಗದಲ್ಲಿ ಇರೋದಿಲ್ಲ. ಪಾಪ ಇದು. ನಮಸ್ಕಾರ ವೀಕ್ಷಕರೇ, Daivaradhane ಸ್ವಾಗತ. ಸೊ ದಿನನಿತ್ಯ ಯಾವ ರೀತಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅದೇ ರೀತಿ ಮತ್ತೆ ಭೇಟಿಯಾಗಿ ಬಂದಿದ್ದೀನಿ. ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಅಂಥ ಸಬ್ಜೆಕ್ಟ್ ತೊಗೊಂಬಂದಿದ್ದೀನಿ. ಯಾಕೆಂದರೆ ಇದು ವಾಸ್ತುಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆದ್ರೂ ವಾಸ್ತುಕ್ಕೆ ಸಂಬಂಧ ಪಡೋ ಥರ ಮಾಡುತ್ತೆ. ಹಾಗಾಗಿ ಇದು ಹೊಸ ಸಮಸ್ಯೆ. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರೇ ಅಂತಲ್ಲ, ಎಲ್ಲ ಕಡೆನೂ ಹೊಸದಾಗಿ site ತೊಗೊಂಡವರು ತುಂಬ ಎಚ್ಚರಿಕೆ ಆಗಿರಬೇಕು. ನಮಗೆ ಪಾಪ ಲೇಔಟ್ ಮಾಡೋರು ತೊಂದರೆ ಕೊಡ್ತಾ ಇಲ್ಲ, ಬಿ ಬಿ ಎಂ ಪಿ ಅವ್ರು ತೊಂದರೆ ಕೊಡ್ತಾ ಇಲ್ಲ, ನಮ್ಮ ಅಕ್ಕಪಕ್ಕ ಇರೋರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದು ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಕಾಳಜಿ, ನಾವು ತುಂಬ ಚೆನ್ನಾಗಿ ಕಟ್ಕೊಬೇಕು ಮನೆ, ವಾಸ್ತು ಕಟ್ಕೊಬೇಕು ಅಂತ ಕಾಳಜಿ ತುಂಬ ವಹಿಸ್ತಾ ಇದ್ದಾರೆ. ಸೊ ಈ ಕಾಳಜಿ ವಹಿಸೋ ಅಂತ ಬರದಲ್ಲಿ ನಮ್ಮ ಅಕ್ಕಪಕ್ಕ site ಅವ್ರಿಗೆ ಯಾವ ರೀತಿ ನಮ್ಮಿಂದ ತೊಂದರೆ ಆಗ್ತಾ ಇದೆ ಯಾವತ್ತೂ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ನಮ್ಮ ಅಕ್ಕಪಕ್ಕ ಇರೋರಿಗೆ ತೊಂದರೆ ಕೊಡಬಾರ್ದು. ಮತ್ತೆ ನಮಗೆ ಪಬ್ಲಿಕ್ಗೆ, ಈಗ ನಮಗೆ ಈಸ್ಟ್ ಫೇಸಿಂಗ್ ರೋಡ್ ಬರುತ್ತೆ, ತುಂಬ ಪಾಯ ಹೈಟ್ ಮಾಡ್ತೀರಾ, ಆ ಸ್ಲೋಪನ್ನು ತೊಗೊಂಡೋಗಿ ರೋಡ್ಗೆ ಡೌನ್ ಕೊಡ್ತೀರಾ, ಆ ಥರ ಎಲ್ಲ ಮಾಡಬಾರ್ದು. ಯಾಕೆಂದರೆ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು. ನಾವೆಲ್ಲ ವಿದ್ಯಾವಂತರು ಇರ್ತೀರಿ, ತುಂಬ ಅನುಕೂಲಸ್ಥರು. ಆದ್ರೂ ನಮ್ಮ ನಮ್ಮ ನಾವೇನು ನಾವು ಪಾಯ ಹೈಟ್ ಮಾಡಿ ನಿಮ್ಮ ಸೈಟಲ್ಲಿ ಡೌನ್ ಕೊಟ್ಕೊಳ್ಳಿ ರೋಡ್ಗೆ, ಅದು ಬಿಟ್ಬಿಟ್ಟು ನಾವು ನಮ್ಮ ಸೈಟ್ನ ಹೈಟ್ ಮಾಡಿ ರೋಡ್ಗೆ ಮೂರು ಅಡಿ ಡೌನ್ ಕೊಡ್ತೀರಾ, ಅಲ್ಲಿ ವೆಹಿಕಲ್ಗಳು ಎರಡು ವೆಹಿಕಲ್ ಓಡಾಡೋಕ್ಕೆ ಆಗಲ್ಲ. ಆ ಎಲ್ಲ ವಿದ್ಯಾವಂತರೇ ಅವಿದ್ಯಾವಂತರ ಥರ ವರ್ತಿಸ್ತಾ ಇದ್ದೀರಿ. ದಯವಿಟ್ಟು ಮುಂದೆ ಮನೆ ಕಟ್ಟ ಅಂಥವ್ರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಮನೆ ಕಟ್ಕೊಬೇಕು. ಈಗ ನಮಗೆ site ಹೊಸ್ದಾಗಿ ತೊಗೊಂಡವ್ರಿಗೆ ಮೋಸ ಆಗ್ತಾ ಇದೆ, ಎಚ್ಚರಿಕೆಯಿಂದ ಇರಬೇಕು. ಯಾವ ರೀತಿ ಮೋಸ ಆಗ್ತಾ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ. ಯಾರಿಗೆಲ್ಲ ಮನೆ ಕಟ್ತಾ ಇದ್ದಾರೆ, site ತೊಗೊತಾ ಇದ್ದಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು site ವಿಸಿಟಿಂಗ್ ಹೋದಾಗ ಈ ಪ್ರಾಬ್ಲಮ್ ಹೊಸ್ದಾಗಿ ಕಾಣಿಸ್ತಾ ಇದೆ. ಮುಂಚೆ ಎಲ್ಲ ಯಾರೋ ಅಬ್ಸರ್ವ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ನಾನು ಈಗ ಹೊಸ ಹೊಸ ಸೈಟ್ಗೆ ವಿಸಿಟಿಂಗ್ ಹೋದಾಗ ಇದು ನನ್ನ ಗಮನಕ್ಕೆ ಬರ್ತಾ ಇದೆ. ಸೊ ಯಾರೆಲ್ಲ site ತೊಗೊಂಡು ಮನೆ ಕಟ್ಟಬೇಕು ಅಂತಿದ್ದೀರಾ, site ಹುಡುಕ್ತಾ ಇದ್ದೀರಾ, ಅದೆಲ್ಲ ಅವರೆಲ್ಲರೂ ಪೂರ್ತಿ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡ್ತೀರಾ, ಪೂರ್ತಿ ನೋಡಿ. ಪ್ರಾಬ್ಲಮ್ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಯಾಕೆಂದರೆ ನಾವು site ತೊಗೊಳೋ ಬರದಲ್ಲಿ ತರ್ಟಿ ಫಾರ್ಟಿ ಇದೆ, ಹೌದು ನಿಜ, ಪೇಪರಲ್ಲಿದೆ, ಕರೆಕ್ಟಾಗಿದೆ, ಆ ಕಡೆ ಈ ಕಡೆ ಮನೆ ಇದೆ ಅಂದ್ಬಿಟ್ಟು ನಾವು ಧೈರ್ಯವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಈ ವರ್ಷ ಕಟ್ತಿರೋ ಮನೆ ಐದು ವರ್ಷ ಬಿಟ್ಟು ಕಟ್ತಿರೋ, ಹತ್ತು ವರ್ಷ ಬಿಟ್ಟು ಕೊಡ್ತಿರೋ ಕಟ್ಟಿ. ಆದರೆ ಕಟ್ಟೋವಾಗ ನಮಗೆ ಅವ್ರು ಏನು ಕೊಟ್ಟಿದ್ದಾರಲ್ವ ಮೆಜರ್ಮೆಂಟು, ಆ ಮೆಜರ್ಮೆಂಟು site ಪೇಪರಲ್ಲಿ ಇರುತ್ತೆ ಹೊರತು ಜಾಗದಲ್ಲಿ ಇರೋದಿಲ್ಲ. ಪಾಪ ಇದು ಲೇಔಟ್ ಅವ್ರು ಮಾಡೋ ತೊಂದರೆ ಅಲ್ಲ, ನಮ್ಮ ಪಕ್ಕದ site ಅವ್ರು ಮಾಡೋ ತೊಂದರೆ. ಈಗ ನಾನು site ವಿಸಿಟಿಂಗ್ ಹೋದಾಗ ಈ ಥರ ಕಂಪ್ಲೇಂಟ್ ಜಾಸ್ತಿ ಬರ್ತಾ ಇದೆ. ಹಾಗಾಗಿ ಇದು ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಯಾಕೆಂದರೆ ನೀವು site ತೊಗೊಬೇಕಾದ್ರೆ ಟೇಪ್ ಹಿಡೀರಿ, ಪಕ್ಕದಲ್ಲಿ ಮನೆ ನಿಮ್ಮ site ಆಲ್ರೆಡಿ ಇದೆ ಸರ್ ಅನ್ನೋ ಇದ್ರೆ ಪಕ್ಕದಲ್ಲಿ ಮನೆ ಕಟ್ಬೇಕು ಕಟ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ನೀವು ಹೋಗಿ ಹದಿನೈದು ದಿನಕ್ಕೆ ಒಂದ್ಸರಿ ಹೋಗಿ ನಿಮ್ಮ ಸೈಟ್ನ ಮೆಜರ್ಮೆಂಟ್ ಮಾಡಿ, ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ತಾ ಬನ್ನಿ, ನಮ್ಮ ಮೆಜರ್ಮೆಂಟ್ ಕರೆಕ್ಟಾಗಿದೆಯಾ ಇದೆಯಾ ಅಂತ. ಏನಕ್ಕೆ ಅಂದರೆ ಪಕ್ಕದಾಗಿರೋಂಥ site ಅವರು ನಮ್ಮ site ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ ನೋಡಿ ಹೇಳ್ತೀನಿ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನಮಗೆ ಇದು ಪೂರ್ವದ ಒಂದು site ಇದೆ ಅಂತ ಇಟ್ಕೊಳ್ಳಿ. ಅಂದರೆ ಈ ನಾರ್ತು ಈಸ್ಟ್ ಕಾರ್ನರ್ ಇದೆ, ನಮಗೆ ನಾರ್ತಲ್ಲಿ ರೋಡ್ ಬಂದಿದೆ, ಓಕೆನಾ. ಇದು ಮೊದಲನೇ ಸೈಟು, ಇದು ಎರಡನೇ ಸೈಟು, ಮೂರು ಈ ಥರ site ಇರುತ್ತೆ ಅಂತ ಇಟ್ಕೊಳ್ಳಿ. ಈಗ ಏನಾಗುತ್ತೆ ನಮಗೆ ತೊಂದರೆ ಅಂದರೆ ನೋಡ್ರಿ, ಈ site ಅವ್ರು ಏನಿದಾರಲ್ವಾ, ಈ site ಅವ್ರು ಮನೆ ಕಟ್ಟಿದ್ರು ಅಂತ ಇಟ್ಕೊಳ್ಳಿ. ಇವ್ರು ಏನು ಮಾಡಿದ್ರು, ಇಲ್ಲಿ ನನಗೆ ಇದು ತರ್ಟಿ ಇದೆ ಅಂತ ಇಟ್ಕೊಳ್ಳೋಣ, ಪೂರ್ವ ಪಶ್ಚಿಮ ತರ್ಟಿ ಇದೆ, ಉತ್ತರ ದಕ್ಷಿಣ ಸಿಕ್ಸ್ಟಿ ಸಿಕ್ಸ್ಟಿ ಫೀಟ್ ಅರವತ್ತಡಿ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ನಮ್ಗೆ ಯಾವ ಥರ ಮೋಸ ಆಗ್ತಾ ಇದೆ ಅಂದರೆ, ಇವ್ರು ಮನೆ ಕಟ್ಟಿದಾಗ ಏನಾಗುತ್ತೆ, ಈ site ನಮ್ದಿದೆ ಪಕ್ಕದಲ್ಲಿ, ಅಂದರೆ ಈ ಸೈಟ್ಗೆ ಪೂರ್ವಕ್ಕೆ ನಮ್ದೊಂದು site ಇದೆ ಅಂತ ಇಟ್ಕೊಳ್ಳಿ. ನಮ್ಮದು ಖಾಲಿ site ಇದೆ, ಇದು ಖಾಲಿ site ಇದೆ. ಇವ್ರು ಮನೆ ಕಟ್ಟಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ನಮಗೆ ನೋಡ್ರಿ, ಈ ಮನೆ ಕಟ್ಟೋರು ನಮಗೆ ಈಶಾನ್ಯ ಬೆಳೆಸ್ಬೇಕು ಅಂತ ಹೇಳಿರ್ತೀವಿ ನಾವು. ಎಷ್ಟು ಬೆಳೆಸ್ಬೇಕು? ಒಂದೇ ಒಂದು ನೂಲು ಬೆಳೆಸ್ಬೇಕು. ಇವ್ರೇನು ಮಾಡ್ತಾರೆ, ಈಶಾನ್ಯನ ಬರ್ತಾ ಬರ್ತಾ ಅವರು ನೋಡ್ರಿ ಈ ಥರ ಒಂದು ಅಡಿ ಬೆಳೆಸ್ತಾ ಇದ್ದಾರೆ. ನೋಡಿ, ಈ ಥರ ಒಂದು ಅಡಿ ಬೆಳೆಸ್ತಾ ಇದ್ದಾರೆ ಪೂರ್ವಕ್ಕೆ. ಈಶಾನ್ಯ ಮೂಲೆ, ಅವ್ರು ಈಶಾನ್ಯ ಮೂಲೆ ಬೆಳೆಸ್ಬೇಕು ಅಂತ ಗೊತ್ತು, ಆದರೆ ಈಶಾನ್ಯ ಮೂಲೆ ಒಂದೇ ಒಂದು ನೂಲು ಬೆಳೆಸ್ಬೇಕು. ಯಾವಾಗ ಇವರು ಒಂದು ಅಡಿ ಬೆಳೆಸ್ತಾ ಇದ್ದಾರೆ, ಇವ್ರು ಮನೆ ಕಟ್ಕೊಂಡು ಗೃಹ ಪ್ರವೇಶ ಆಯಿತು, ಒಂದು ಎರಡು ವರ್ಷನೋ ಐದು ವರ್ಷನೋ ಆಯಿತು. ನೆಕ್ಸ್ಟ್ ಇವ್ರು ಮನೆ ಕಟ್ಟಕ್ಕೆ ಬಂದಾಗ ಇವ್ರು ಏನು ಮಾಡ್ತಾರೆ, ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾವು ಹೋಗಿ site ವಿಸಿಟಿಂಗ್ ಮಾಡಿ ಟೇಪ್ ಹಿಡಿದಾಗ ನೋಡ್ರಿ, ಈಶಾನ್ಯದಿಂದ ವಾಯುವ್ಯಕ್ಕೆ ಇಪ್ಪತ್ತೊಂಬತ್ತು ಅಡಿ ಇರುತ್ತೆ, ಓಕೆನಾ. ಅದೇ ಇಲ್ಲಿ ನೋಡ್ರಿ, ಆಗ್ನೇಯದಿಂದ ನೈಋತ್ಯ, ಅವರು ಈ ಅಗ್ನಿಮೂಲೆ ಬೆಳೆಸಲ್ಲ, ದೇವಮೂಲೆ ಮಾತ್ರ ಬೆಳ್ಸಕ್ಕೆ ಹೋಗ್ತಾ ಇದ್ದಾರೆ. ಈ ದೇವಮೂಲೆ ಬೆಳೆಸೋ ಬರದಲ್ಲಿ ಪಕ್ಕದ site ಅವ್ರಿಗೆ ಒಂದಡಿ ಒತ್ತುವರಿ ಮಾಡ್ತಾ ಇದ್ದಾರೆ. ಈಶಾನ್ಯದಿಂದ ವಾಯುವ್ಯಕ್ಕೆ ಇಪ್ಪತ್ತೊಂಬತ್ತು ಅಡಿ ಬಂತು ನಮಗೆ, ಆಗ್ನೇಯದಿಂದ ನೈಋತ್ಯಕ್ಕೆ ಮೂವತ್ತಡಿ ಬಂತು. ಸೊ ಈಗ ಏನಾಯ್ತು ನಮಗೆ, ಈ ನೈಋತ್ಯ ಮೂಲೆ ಇಲ್ಲಿದೆಯಲ್ಲ ಇದು ನೋಡಿ, ಈ ನೈಋತ್ಯ ಮೂಲೆ ಬೆಳೀತು ಪಶ್ಚಿಮಕ್ಕೆ. ಸೊ ಯಾವುದೇ ಮೂಲೆ ಆಗಲಿ ನಮಗೆ ಪೂರ್ವ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯ ಬೆಳಿಬಾರ್ದು. ನೋಡಿ ನಮಗೆ ನೋಡಿ, ಇದು ಪಶ್ಚಿಮ ನೈಋತ್ಯ ಬಂದು ಆಚೆ ಬಂತು, ಬೆಳೀತು. ಹಾಗಾಗಿ ನಮಗೆ ಪಕ್ಕದ site ಅವ್ರು ಏನು ಮಾಡ್ತಾರೆ, ದೇವಮೂಲೆ ಬೆಳೆಸೋ ಬರದಲ್ಲಿ ನಮಗೆ ನೈಋತ್ಯ ಮೂಲೆ ಬೆಳೆಯೋ ಥರ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಫಸ್ಟ್ ಮನೆ ಕಟ್ತೀರಾ, ಪಕ್ಕದ ಮನೆ ಕಟ್ಟೋರು ಅವಾಗ ನೀವು ನಿಮ್ಮ ಸೈಟ್ನ ಹತ್ತು ಸರಿ ಹೋಗಿ ಮೆಜರ್ಮೆಂಟ್ ಮಾಡಿ. ಅವಾಗ ಅವ್ರಿಗೂ ಭಯ ಇರುತ್ತೆ, ದೇವಮೂಲೆ ಬೆಳೆಸಿದ್ರೆ ನಮಗೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ. ಎಲ್ಲೋ ಒಂದು ನೂಲು ಬೆಳೆಸ್ಬೇಕೇ ಹೊರತು ಈ ರೀತಿ ಅರ್ಧ ಅಡಿ ಒಂದಡಿ ಬೆಳೆಸಿದಾಗ ನಮಗೆ ನೈಋತ್ಯ ಮೂಲೆ ಬೆಳೀತಾ ಇದೆ. ಸೊ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೀವು ಯಾರ್ಯಾರು site ತೊಗೊಬೇಕು, ಪಕ್ಕದಲ್ಲಿ ಮನೆ ಕಟ್ಟಿದ್ರೆ ಫಸ್ಟ್ ಹೋಗಿ ಟೇಪ್ ಹಿಡಿದು ಅಳತೆ ಮಾಡಿ, ಆಮೇಲೆ ನೀವು ಅಡ್ವಾನ್ಸ್ ಮಾಡಿ ಅಂತ ಹೇಳ್ತೀನಿ ನಾನು.
ನೋಡಿ, ಇದು ನಾನು ಖಾಲಿ site ವಿಸಿಟಿಂಗ್ ಮಾಡಿದಾಗ ನನ್ನ ಗಮನಕ್ಕೆ ಬಂದಂಥ ವಿಷಯ. ಇನ್ನೊಂದೇನೆಂದರೆ, ನಾನು ಕೆಲವೊಂದು ಜನ ನನ್ನ ಹತ್ರ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಮೂರು ತಿಂಗಳಿಗೆ ಮುಂಚೆ ಒಬ್ಬರು ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂಡು ಹೋಗಿದ್ರು. ಅವ್ರಿಗೆ ನಾವು ಹೇಳಿದ್ವಿ, ನೀವೇನೇನು ಪ್ಲಾನ್ ವೆರಿಫಿಕೇಶನ್ ಮಾಡಿದ್ರು ಮೊದಲನೇ ಕೋರ್ಸ್ ಪಾಯ ಆದಮೇಲೆ ಪ್ಲಿಂತ್ ಆದಮೇಲೆ ಮೊದಲನೇ ಕೋರ್ಸ್ ಕಟ್ಟಿದ್ಮೇಲೆ ನಮ್ಮನ್ನು ಕರೆಸಿ ಅಂತ ಹೇಳಿದ್ವಿ. ಅವ್ರು ಬರೋಕೆ ಹೇಳಿದ್ರು. ನಾನು ಒಂದಿನ ಲೇಟ್ ಆಯಿತು ಹೋಗೋದಕ್ಕೆ. ಅಲ್ಲಿ ಹೋದಾಗ ಏನಾಯಿತು, ಅವ್ರು ಪ್ಲಾನ್ ವೆರಿಫಿಕೇಶನ್ ಏನು ಮಾಡಿಸಿದ್ದಾರೆ, ಅಲ್ಲಿ ಹೋದಾಗ ಸೈಟೇ ಡಿಫ್ರೆಂಟ್ ಆಗಿದೆ. ಅದು ಯಾವ ರೀತಿ ಇತ್ತಪ್ಪ ಅಂದರೆ, ನಾನು ಪ್ಲಾನ್ ವೆರಿಫಿಕೇಶನ್ ಮಾಡಿಕೊಟ್ಟಿರೋಂಥದ್ದು ಮನೆ ಇದು. ನೋಡಿ, ಈ ಕಡೆ ಒಂದು site ಇದೆ, ಇದರಲ್ಲಿ ಮನೆ ಇದೆ, ಈ ಕಡೆ ಖಾಲಿ site ಇದೆ. ಇದು ಈಸ್ಟ್ ರೋಡು. ಈಸ್ಟ್ ಅಂದರೆ ಉತ್ತರ ದಕ್ಷಿಣ ನಲವತ್ತಡಿ ಇದೆ, ಪೂರ್ವ ಪಶ್ಚಿಮ ಅರವತ್ತಡಿ ಇದೆ ಅಂತ ಅವ್ರು ನನ್ನ ಹತ್ರ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂಡು ಹೋಗಿದ್ದು. ಇಲ್ಲೇನಾಯಿತು, ಈಶಾನ್ಯದಿಂದ ನಮಗೆ ವಾಯುವ್ಯಕ್ಕೆ ಅರವತ್ತಡಿ ಇದೆ. site ವಿಸಿಟಿಂಗ್ ಹೋದಾಗ ನಾವೇನು ಹೇಳಿರ್ತೀರಿ ಅಂದ್ರೆ, ಭೂಮಿ ಲೆವೆಲ್ಗೆ ಬಂದಾಗ ಮೊದಲನೇ ಕೋರ್ಸು ನೀವು ಕಟ್ಟಬೇಕಾದ್ರೆ ನಮ್ಗೆ ಹೇಳಿ ಅಂತ ಹೇಳ್ತೀರಿ. ಯಾಕೆಂದರೆ ಕೂತು ಬರುತ್ತೆ, ಅವಾಗ ಒಂದ್ಸರಿ ನೋಡ್ಬಿಡ್ತೀವಿ ನಾವು, ಅವಾಗ ನೀವು ವಿಸಿಟಿಂಗ್ ಮಾಡಿಸ್ಕೊಳ್ಳಿ ಅಂತ ಹೇಳಿರ್ತೀರಿ. ಅವನು ಮೊನ್ನೆ ವಿಸಿಟಿಂಗ್ ಆದಾಗ ಏನಾಯ್ತು, ಇದು ನೋಡ್ರಿ, ಈಶಾನ್ಯದಿಂದ ವಾಯುವ್ಯಕ್ಕೆ ಅರವತ್ತಡಿ ಇದೆ, ಇಲ್ಲಿ ಆಗ್ನೇಯದಿಂದ ನೈಋತ್ಯಕ್ಕೆ ಅರವತ್ತೆಂಟಿದೆ. ನಾವು ಕೇಳಿದ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ಸರ್ ನಾವು ಈ ಥರ ಬಾಕ್ಸ್ ಮಾಡ್ಕೊಂಡ್ಬಿಡ್ತೀರಿ, ಈ ಥರ ಬಾಕ್ಸ್ ಮಾಡ್ಕೊಂಡು ಈ ಎಂಟಡಿ ಬಿಟ್ಟು ನಾವು ಕಟ್ತಾ ಇದ್ದೀರಿ ಅಂತ ಹೇಳಿದ್ರು ಅವರು. ಬಾ ಏನು ಕಾಂಪೌಂಡ್ ಎಲ್ಲ ಫಿಕ್ಸ್ ಮಾಡಿದ್ರು. ಓಕೆ, ಇದೆಲ್ಲ ಕರೆಕ್ಟಾಗಿದೆ. ನೋಡ್ರಿ, ಇಲ್ಲಿ ಮನೆ ಇದೆ. ಈ ಮನೆ ಇರೋರು ಏನು ಮಾಡಿದ್ದಾರೆ, ಈ ನೈಋತ್ಯ ಮೂಲೆ ಬೆಳೆದಿದೆ ಅವ್ರಿಗೆ, ಎಂಟಡಿ ಬೆಳೀತು. ಅದಕ್ಕೆ ಇವರೇನು ಮಾಡಿದ್ರು, ಈ ಎಂಟಡಿ ಈ ಥರ ಕಟ್ ಮಾಡಿದ್ರು ಅವರು. ಈ ಎಂಟಡಿ ಕಟ್ ಮಾಡಿಬಿಟ್ಟು ಇಲ್ಲಿ ಈ ಥರ ಬಿಟ್ಟಿದ್ದಾರೆ. ಇವ್ರದ್ದು ಏನಾಗ್ಬಿಟ್ಟಿದೆ ಮನೆ, ಈಗ ನಾನು ಪ್ಲ್ಯಾನ್ ಕೊಟ್ಟದ್ದು ನೋಡ್ರಿ, ಈ ಥರ ಮನೆ ರೈಸ್ ಆಗ್ಬಿಟ್ಟಿದೆ. ಆಲ್ರೆಡಿ ಭೂಮಿ ಲೆವೆಲ್ಗೂ ಬಂದ್ಬಿಟ್ಟಿದೆ. ಭೂಮಿ ಲೆವೆಲ್ ಮೇಲೆ ಈ ಪಶ್ಚಿಮ ದಕ್ಷಿಣ ಮೂರು ಮೂರು ಕೋರ್ಸ್ ರೈಸ್ ಆಗಿಬಿಟ್ಟಿದೆ. ಈ ಕಡೆ ಒಂದೊಂದು ಕೋರ್ಸ್ ಹಾಕೊಂಡು ನಾನು ವಿಸಿಟಿಂಗ್ ಕಾಯ್ತಾ ಇದ್ದಾರೆ. ಈಗ ಇವ್ರು ಏನು ಮಾಡಿದ್ರು, ಇಲ್ಲಿಂದ ಅರವತ್ತಡಿಗೆ ತೊಗೊಂಡು ಇವರು ಅರವತ್ತಡಿಗೆ ಇಲ್ಲಿ ಕಟ್ ಮಾಡ್ಕೊಂಬಿಟ್ರು ಕಾಂಪೌಂಡು. ಈ ರೋಡ್ ಕೂತಿಲ್ಲಿ ಹೊಡಿತಾ ಇದೆ, ಈ ಎಂಟಡಿ ಹೊಡಿತಾ ಇದೆ ಅವ್ರಿಗೆ. ಇವ್ರಿಗೆ ನಾವು ಕೇಳಿದ್ರೆ, ಸರ್ ಇದು ಎಂಟಡಿ ಇರೋದು ರೋಡು ಅಲ್ವಾ ಸರ್ ಅಂತಾರೆ. ಎಂಟಡಿ ಇದ್ರು ಅಷ್ಟೇ, ಕಾಲ್ದಾರಿ ಇದ್ರು ಅಷ್ಟೇ. ನೋಡಿ, ಇವ್ರು ಏನು ಅರವತ್ತಡಿಗೆ ಅರವತ್ತಡಿ ಬಾಕ್ಸ್ ಮಾಡ್ಕೊಂಬಿಟ್ರು. ಇವ್ರು ಭಾರಿ ಬುದ್ಧಿವಂತರು, ನಮ್ಮ ಮನೆ ಎಕ್ಸ್ಟ್ರಾ ಇರೋದು ಬೇಡಪ್ಪ ನಮಗೆ ಅಂದ್ಬಿಟ್ಟು ನೈಋತ್ಯ ಮೂಲೆ ಕಟ್ ಮಾಡಿಬಿಟ್ರು. ಅವ್ರದ್ದು ಏನಿದೆಯೋ ಅದು ಅರವತ್ತಕ್ಕೆ ನಲವತ್ತು ಕರೆಕ್ಟಾಗಿ ಬಾಕ್ಸ್ ಮಾಡ್ಕೊಂಡ್ರು. ಇವ್ರೇನು ಮಾಡಿದ್ರು, ಇಲ್ಲಿ ಮನೆ ಕಟ್ಬಿಟ್ಟಿದ್ದಾರೆ, ಇದು ಆಚೆ ಒಳಗಡೆಗೆ ಇರೋದು ನೋಡಲಿಲ್ಲ ಅವರು, ಈ ರೋಡು ನೋಡಲಿಲ್ಲ. ಅವ್ರು ಏನು ಮಾಡಿದ್ರು, ಇದು ಸ್ಟ್ರೈಟ್ ಇದೆಯಲ್ಲ ರೋಡು ಅಂತ ನೋಡ್ಬಿಟ್ರು. ಇವ್ರು ಯಾವಾಗ ಕಟ್ಟಾಗಿದೆ, ಇದು ರೋಡ್ ಅಗಲ ಆಗ್ತಾ ಇದೆ. ಇವಾಗ ಇದು ರೋಡ್ ರೋಡ್ ಕೂತು ಬರ್ತಾ ಇದೆ. ಅಂದರೆ ಉತ್ತರ ವಾಯುವ್ಯಕ್ಕೆ ರೋಡ್ ಕೂತು ಆಯಿತು ನಮಗೆ. ನಾವು ಇದನ್ನ ನೋಡ್ಬಿಟ್ಟು ನಾನೇ ಸೈಲೆಂಟ್ ಆಗ್ಬಿಟ್ಟೆ, ನನಗೆ ಭಯ ಆಗೋಗ್ಬಿಡ್ತು. ನಾವು ಪ್ಲಾನ್ ವೆರಿಫಿಕೇಶನ್ ಫಸ್ಟ್ site ನೋಡ್ದು ಇದು ಮಾಡಲ್ಲ ಮಾಡಲ್ಲ ಅನ್ನೋದು ನೋಡಿ ಇದೇ ಕಾರಣಕ್ಕೆ ನಾನು ಸೈಲೆಂಟ್ ಆಗೋದೆ. ನಾನು ಸೈಲೆಂಟ್ ಆಗೋ ತಕ್ಷಣ ಈ site ಓನರು ಮೇಡಮ್ ಅವ್ರಿಗೆ ಗೊತ್ತಾಯಿತು, ಏನೋ ಪ್ರಾಬ್ಲಮ್ ಇದೆ ಸರ್ ಸೈಲೆಂಟ್ ಆಗ್ಬಿಟ್ರು ಅಂತ. ಅವ್ರಿಗೆ ಬೆವ್ರು ನೀರು ಕಿತ್ಕೊಂಡ್ಬಿಡ್ತು, ಮುಖ ಒರೆಸ್ಕೊಂತಿದ್ರು. ನಾನು ಐದು ನಿಮಿಷ ಏನು ಮಾಡೋದು ಇವಾಗ ಇದಕ್ಕೆ ಅಂತ ಹೇಳ್ಬಿಟ್ಟು ಲಾಸ್ಟಾಗಿ ಹೇಳಿದೆ, ನೋಡಿ ಮೇಡಮ್ ಇದು ರೋಡ್ ಕೂತಿದೆ, ನೀವು ನನಗೆ ಇದನ್ನು ರೋಡ್ ಇರೋದು ಹೇಳಿಲ್ಲ ಅಂದಾಗ, ಸರ್ ಇದು ಬರೀ ಎಂಟಡಿ ರೋಡ್ ಇರೋದು ಅಂದರು. ಎಂಟಡಿ ರೋಡ್ ಇರಲಿ, ನಾಲ್ಕು ಅಡಿ ರೋಡ್ ಇರಲಿ, ಇದು ರೋಡ್ ಕೂತು ರೋಡ್ ಕೂತೇನೆ. ಈಗ ಏನು ಮಾಡ್ಬೋದಪ್ಪ ಅಂತ ಒಂದು ಅರ್ಧ ಗಂಟೆ ಯೋಚನೆ ಮಾಡಿ ಫೈನಲ್ಗೆ ಇವ್ರದ್ದು ಏನಿದೆ ಅಲ್ವಾ ಪಕ್ಕ ಸೈಟಲ್ಲಿ ಅವರು ಎಂಟಡಿ ಬಿಟ್ಬಿಟ್ಟಿದ್ದಾರೆ, ಇದನ್ನು ಈ ಥರ ಕಾಂಪೌಂಡ್ ಹಾಕೋ ಥರ ಮಾತಾಡಿದಿರಿ. ಈಗ ಅವ್ರು ಹೇಳಿದ್ರು ನಾವು ಹಾಕ್ಸ್ಕೊಡ್ತೀರಿ ಸರ್, ಇವ್ರ ಹತ್ರ ಮಾತಾಡಿ ಅಂತ. ಸೊ ಈ ಕಾಂಪೌಂಡ್ ತೆಗ್ದಿರೋದ್ರಿಂದ ಇವ್ರು ಕೂತ್ ಬಂತು. ಇವ್ರು ಏನು ಮಾಡಿದ್ರು, ನೈಋತ್ಯ ಮೂಲೆ ಬೆಳೆದ ತಕ್ಷಣ ನಮ್ಗೆ ಯಾಕೆ ಬೇಕು ವಾಸ್ತುಗಿರ್ಲಿ ಅಂತ ಇವರು ತುಂಬ ಬುದ್ಧಿವಂತರಾದರು. ಇವರು ಕಟ್ ಮಾಡಿ ಕರೆಕ್ಟಾಗಿ ಕಟ್ಕೊಂಡ್ರು. ಇವ್ರು ಯಾವಾಗ ಕಟ್ ಮಾಡಿದ್ರು ಇವರು ಕಟ್ ಮಾಡಬೇಕಿತ್ತು. ಇವರು ನೋಡ್ರಿ, ಇದು ಹಿಂಗೆ ಪೂರ್ತಿ ಇದು ಏನಿದೆಯೋ ಬಾಕ್ಸ್ ಥರ ಈ ಥರ ಕಟ್ ಮಾಡಿ ಒಳಗಡೆ ಕಟ್ಕೊಬೇಕಾಯ್ತು ಅವ್ರ ಮನೆ. ಇವ್ರಿಗೆ ಮ ಈ ಕಾಂಪೌಂಡ್ ಕಟ್ ಮಾಡಿರೋದು ಇವರು ಅವ್ರ ಗಮನಕ್ಕೆ ಬಂದಿಲ್ಲ, ಗೊತ್ತಾಗ್ಲಿಲ್ಲ ಪಾಪ. ಯಾವಾಗ ಅವ್ರು ಪಶ್ಚಿಮಕ್ಕೆ ಕೊನೆಯಲ್ಲಿ ಕಟ್ರಿ ನಾವು ಮನೆ ಅಂತ ಹೇಳ್ತೀರಿ, ಕಟ್ಬಿಟ್ರು, ಇವ್ರು ಕಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದಯವಿಟ್ಟು ನೀವು ಮನೆ ಕಟ್ಟಬೇಕಾದ್ರೆ ವಿಸಿಟಿಂಗ್ ಮಾಡಿಸ್ಕೊಳ್ಳಿ. ಫಸ್ಟ್ site ವಿಸಿಟಿಂಗ್ ಮಾಡಿಸ್ಕೊಂಡು ಆಮೇಲೆ ಪಾಯ ಹಿಡೀರಿ. ಬರೀ ವೆರಿಫಿಕೇಶನ್ ಅಂತ ಬರ್ತೀರಾ, ವೆರಿಫಿಕೇಶನ್ ಬಂದರೆ ನೋಡ್ರಿ ಇಲ್ಲಿ ಈ ಕಾಂಪೌಂಡ್ ಹಾಕಕ್ಕೆ ಅನುಕೂಲ ಇತ್ತು, ಹಾಕ್ಸ್ಕೊಳಕ್ಕೆ ಇವ್ರು ಒಪ್ಕೊಂಡ್ರು, ನಾವು ಮಾಡ್ಕೊಂಡ್ರಿ. ಇವ್ರು ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಇವ್ರು ಏನು ಮಾಡಬೇಕು? ಅವ್ರು ಏನು ಫೌಂಡೇಶನ್ ಮಾಡಿದ್ದಾರೆ ಪೂರ್ತಿ ಒಂದು ಎಂಟು ಲಕ್ಷ ಪೂರ್ತಿ ತೆಗೆದು ಮುಂದೆ ಮನೆ ನಾವು ಕಟ್ಕೊಬೇಕಾಗುತ್ತೆ. ಹಾಗಾಗಿ ಯಾರೆಲ್ಲ ನೀವು site ಮನೆ ಕಟ್ಟಬೇಕು, ಫಸ್ಟು ಪ್ಲಾನ್ ವೆರಿಫಿಕೇಷನ್ಗಿಂತ ಇಂಪಾರ್ಟೆಂಟು site ವಿಸಿಟಿಂಗ್ ಮಾಡಿಸ್ಕೊಳ್ಳಿ. ನೀವು ಯಾರ ಕೈಯಲ್ಲ ಪ್ಲಾನ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ, ವಾಸ್ತವ್ರ ಕೈಯಲ್ಲಿ ಕ್ಲೀನಾಗಿ site ವಿಸಿಟಿಂಗ್ ಮಾಡಿಸ್ಕೊಂಡು, ಸರ್ ಈ ಮನೆ ಕಟ್ಟಕ್ಕೆ ಇದು ಯೋಗ್ಯವಾಗಿದೆಯೋ ಇಲ್ವೋ, ನಮಗೆ ದೊಡ್ಡ ಸೈಟು ನಾನೇನು ಇಲ್ಲ ಅಂತ ಹೇಳಿಲ್ಲ, ಆದರೆ ಎಲ್ಲಿ ಬೆಳಿಬಾರ್ದೋ ಅಲ್ಲಿ ಬೆಳೆದಾಗ ಅದನ್ನು ಬಿಟ್ಬಿಟ್ಟು ನಾವು ಕಟ್ಕೊಳೋದು ತುಂಬ ಉತ್ತಮ. ಈ site ಬಂದು ನಮಗೆ ಮೈಸೂರಲ್ಲಿ ವಿಸಿಟಿಂಗ್ ಇದ್ದಿದ್ದು. ಸೊ ನಾವು ಪ್ಲ್ಯಾನ್ ಎಲ್ಲ ಮಾಡಿಸಿದ್ರು. ಸರ್ ಒಂದ್ಸರಿ ಯಾವುದಕ್ಕೂ ಪಾಪ ಅವರೇ ಹೇಳಿದ್ರು, ನೀವು ಒಂದ್ಸರಿ site ವಿಸಿಟಿಂಗ್ ಮಾಡ್ಬಿಡಿ ಸರ್, ನಮ್ಮ ನಾವು ನಿಮ್ಮ ವಿಡಿಯೋ ಪ್ರತಿ ಎಲ್ಲ ಪ್ರತಿಯೊಂದು ವಿಡಿಯೋ ನಮ್ಮ ಮನೇಲಿ ಎಲ್ಲರೂ ನೋಡ್ತೀರಿ, ಹಾಗಾಗಿ ನೀವು ಪ್ಲಾನ್ ವೆರಿಫಿಕೇಷನ್ ಮಾಡೋದ್ರ ಜೊತೆಲಿ ಫಸ್ಟ್ ಒಂದ್ಸರಿ site ವಿಸಿಟಿಂಗ್ ಇಲ್ಲೇ ಬಂದ್ಬಿಡಿ. ನನ್ನ ಫ್ರೆಂಡೇ ಇದ್ದಾರೆ ಆರ್ಕಿಟೆಕ್ಟು, ಅವ್ರನ್ನ ಹಂಗೆ ಕರೆಸ್ತೀನಿ, ಎಲ್ಲ ಕೂತ್ ಮಾತಾಡ್ಬಿಡೋಣ ಸರ್, ಪ್ಲ್ಯಾನ್ ರೆಡಿ ಇದೆ, ನೀವು ಒಂದ್ಸರಿ ಬಂದು site ವಿಸಿಟಿಂಗ್ ಮಾಡಿ, ಹಾಗೆ ಪ್ಲ್ಯಾನು ನೋಡಿ, ಏನಾದರೂ ಚೇಂಜಸ್ ಇದ್ದರೆ ಅಲ್ಲೇ ಮಾಡಿರ ಅಂತ ಹೇಳಿದ್ರು. ಸರಿ, ನಾವು ಮೈಸೂರು ಹೋದ್ವಿ. ಮೈಸೂರು ಹೋಗಿ ನೋಡಿದಾಗ ಅಲ್ಲಿ ಹೊಸ ಅನುಭವ ಆಯಿತು ನಮಗೆ. ಅದು ಯಾವ ರೀತಿ ಆಯ್ತಪ್ಪ ಅಂದರೆ, ನೋಡ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ದಕ್ಷಿಣದ ರೋಡ್ ಫೇಸಿಂಗ್ ಇದೆ. ಇದು ಅಕ್ಕ ತಂಗಿಯವ್ರದ್ದು ಇಬ್ಬರದ್ದು ಸೈಟು. ಈ ಕಡೆ ಬಂದು ಒಬ್ಬ ಹೆಣ್ಮಗುದಿದೆ, ಈ ಕಡೆ ಇನ್ನೊಂದು ಹೆಣ್ಮಗುದಿದೆ. ಸೊ ಇದೇನಾಯ್ತು ಅಂದರೆ, ಇವ್ರು ಪೂರ್ವದಲ್ಲಿ ಎಂಟ್ರಿ ಕೊಟ್ಟಿಲ್ಲ, ಪಶ್ಚಿಮದ ರೋಡ್ ಫೇಸಿಂಗ್ ಮಾಡ್ಬಿಟ್ಟು ಇದನ್ನು ಕಟ್ಬಿಟ್ಟು ಬಾಡಿಗೆ ಕೊಟ್ಬಿಟ್ಟು ಅವ್ರು ಬೇರೆ ಕಡೆ ಇದ್ದಾರೆ. ಸೊ ಇದು ಏನಂದರೆ, ಇದು ನಾಲ್ಕು ಅಡಿ ಒಳಗಡೆ ಹೋಗೋಕೆ, ಹಿಂದೆ ಇರೋ ಸೈಟ್ಗೆ ನಾಲ್ಕು ಅಡಿ ಇದು ಎಂಟ್ರಿ ಇದೆ. ಇವ್ರೇನು ಮಾಡಿದ್ರು, ಪ್ಲ್ಯಾನ್ ನೋಡ್ರಿ, ಪಶ್ಚಿಮಕ್ಕೆ ಖಾಲಿ ಜಾಗ ಬಿಡಬಾರ್ದು ಅಂತ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ತೊಗೊಂಡು ಉತ್ತರ ಪೂರ್ವ ಅವರು ಖಾಲಿ ಜಾಗ ಕೊಟ್ಕೊಂಡು ಪ್ಲ್ಯಾನ್ ಮಾಡಿಸ್ಕೊಂಡಿದ್ರು. ಈ ನಾಲ್ಕು ಅಡಿಯಲ್ಲಿ ಏನು ಹೋಗ್ತಿರಲ್ವ ನಾವು, ಇದು ಇವ್ರಿಗೂ ಎಂಟ್ರಿ ಇರುತ್ತೆ, ಈ ಹಿಂದೆ ಇರೋ ಸೈಟ್ ಅವ್ರಿಗೂ ಎಂಟ್ರಿ ಇರುತ್ತೆ. ಸೊ ಇಲ್ಲಿ ಹೋದಾಗ ನಮಗೆ ಇದು ನೋಡ್ರಿ, ದಕ್ಷಿಣ ನೈಋತ್ಯದಲ್ಲಿ ರೋಡ್ ಕೂತಾಯ್ತು ನಮ್ಗೆ ಈ ಮನೆಗೆ. ಮತ್ತೆ ಈ ದಕ್ಷಿಣ ನೈಋತ್ಯದಿಂದ ಈ ಸೈಟ್ಗೆ ಎಂಟ್ರಿ ಆದಂಗೆ ಆಗುತ್ತೆ. ನೈಋತ್ಯ ಮೂಲೆಯಿಂದ ಎಂಟ್ರಿ ಯಾವುದೇ ಕಾರಣಕ್ಕೂ ಆಗಬಾರ್ದು. ನೈಋತ್ಯ ಮೂಲೆಯಿಂದ ಯಾರ್ಯಾರು ಎಂಟ್ರಿ ಆಗ್ತೀರಿ, ತಂದೆ ಮಕ್ಕಳು ಜೊತೆಲಿರೋದಿಲ್ಲ. ಮತ್ತೆ ಇದು ದಕ್ಷಿಣ ನೈಋತ್ಯದಿಂದ ನಮಗೆ ಕುತ್ತು ಬಂತು. ಈ ಮನೇಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸುಖ ಇರೋದಿಲ್ಲ, ಲಕ್ಸುರಿ ಲೈಫ್ ಇಲ್ದಿದ್ದಂಗೆ ಆಗುತ್ತೆ. ಹಾಗಾಗಿ ಇದನ್ನ ನಾವು ಯಾವ ರೀತಿ ಸರಿಪಡಿಸಿದ್ರಪ್ಪ ಅಂದ್ರೆ, ನೋಡಿ, ಇದನ್ನ ನಾವು ಇಲ್ಲಿ ಸ್ಟಾಪ್ ಆಗಿತ್ತು ಅವ್ರದ್ದು ಮನೆ ಪಶ್ಚಿಮ ಗಂಟೆ ಇತ್ತು. ನಾವೇನು ಮಾಡಿದ್ರಿ, ಇದನ್ನ ರೋಡ್ ಥರ, ಇದೇನು ನಾಲ್ಕು ಕಡೆ ಇದೆಲ್ಲ ಇದು ಪೂರ್ತಿ ಅದೇ ಥರ ಈ ರೋಡು ಡೆಡ್ ಎಂಡ್ ತನಕ ಬಂದು ಇಲ್ಲಿ ಗೇಟ್ ಕೊಟ್ರಿ ಅವ್ರಿಗೆ. ಅಂದರೆ ಈ ಸೈಟ್ಗೆ ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ಗೇಟ್ ಬಂತು. ಇದು ಪೂರ್ತಿ ರೋಡ್ ಥರ ಕನ್ವರ್ಟ್ ಮಾಡಿದ್ರಿ. ಅವಾಗ ಏನಾಯ್ತು, ಅವರು ಇಲ್ಲಿ ಪಶ್ಚಿಮ ವಾಯುವ್ಯದಿಂದ ಒಳಗಡೆ ಬಂದರು. ಇಲ್ಲಿ ಸ್ಟೇರ್ ಕೇಸ್ ತೊಗೊಂಡ್ರು ಅವರು. ಮತ್ತೆ ಪ್ಲಾನಲ್ಲಿ ಇನ್ನು ವೆರಿಫಿಕೇಶನ್ ನಡೀತಾ ಇದೆ, ಇನ್ನೂ ಫೈನಲ್ ಆಗಲಿಲ್ಲ, ಇವತ್ತು ಫೈನಲ್ ಆಗುತ್ತೆ. ಡೋರ್ ಬಂದು ಪೂರ್ವ ಈಶಾನ್ಯದಲ್ಲಿ ಡೋರ್ ತೊಗೊಂಡ್ರು ನೋಡ್ರಿ. ಈಶಾನ್ಯ ಮೂಲೆ ನಡಿಗೆ ಬಂತು. ಅವಾಗ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಅವ್ರು ನಮಗೆ ಗೊತ್ತಿಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ, ಇಟ್ಕೊಂಡು ಪಶ್ಚಿಮದಲ್ಲಿ ಜಾಗ ಬಿಡಬಾರ್ದು, ದಕ್ಷಿಣ ಜಾಗ ಬಿಡಬಾರ್ದು ಅಂತ ಪೂರ್ತಿ ತೊಗೊಂಡ್ರು. ಈ ರೋಡ್ ಕೂತ್ ಬರೋ ಅಂಥದ್ದು ಅವ್ರ ಗಮನಕ್ಕೆ ಬಂದೇ ಇರಲಿಲ್ಲ. ನಾವು ಹೇಳಿದ್ಮೇಲೆ ಹೌದಲ್ವಾ ಸರ್, ನಾವು ಅದನ್ನು ಗಮನಿಸೇ ಇಲ್ಲ ಅಂತ ಈಗ ಈ ಥರ ಪ್ಲಾನ್ ವೆರಿಫಿಕೇಶನ್ ಆಗ್ತಾ ಇದೆ ನೋಡಿ. ಇದೇನಿದೆಯಲ್ಲ, ಇದು ಸೊಂದು ನಾಲ್ಕು ಅಡಿ ರೋಡ್ ಥರ ಏನಿದೆ, ಇದನ್ನೂ ರೋಡ್ ಥರ ಮಾಡ್ಬಿಟ್ರಿ ನಾವು. ಇದು ಅವ್ರ ಪ್ರಾಪರ್ಟಿ ಅಲ್ಲ, ಟೋಟಲ್ ರೋಡ್ ಥರ. ಈ ಕಾಂಪೌಂಡ್ ಬಂದ್ಬಿಡುತ್ತೆ ಈ ರೀತಿ. ಇದು ರೋಡ್ ಥರ ಬಂದು ಇಲ್ಲಿ ಡೆಡ್ ಎಂಡ್ ಆಗುತ್ತೆ. ಡೆಡ್ ಎಂಡ್ ಆದಮೇಲೆ ಈ ರೋಡಿಂದ ಪಶ್ಚಿಮ ವಾಯುವ್ಯದಿಂದ ಪೂರ್ವ ಕಡೆ ಎಂಟ್ರಿ ಆಯಿತು. ಸೊ ಅವಾಗ ಇದು ರೋಡ್ ಥರ ಕನ್ವರ್ಟ್ ಆದಾಗ ನಮಗೇನು ತೊಂದರೆ ಇಲ್ಲ. ಅದೇ ರೀತಿ ಇಲ್ಲಿ ನಾವು ಏನು ನಾಲ್ಕು ಅಡಿ ಇದೆ, ಮತ್ತೆ ಈ ಕಡೆ ನಾಲ್ಕು ಅಡಿ ಈಗ ಪ್ಲಾನಲ್ಲಿ ಬಿಡಿಸಿದಿರಿ. ಉತ್ತರದಲ್ಲಿ ಆರು ಅಡಿ ಬಿಡಿಸ್ಬಿಟ್ಟು ಪೂರ್ವ ಈಶಾನ್ಯದಲ್ಲಿ ಡೋರ್ ಕೊಟ್ಬಿಟ್ಟು ಈಗ ಪ್ಲಾನ್ ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು. ಇವತ್ತು ಫೈನಲ್ ಆಗ್ತಾ ಇದೆ. ಒಂದು ಐದಾರು ಮೀಟಿಂಗ್ ಆಯಿತು ಆನ್ಲೈನಲ್ಲಿ. ನಾನು ಅಲ್ಲಿಂದ ಬಂದಮೇಲೆ ಒಂದು ಐದಾರು ಮೀಟಿಂಗ್ ತೊಗೊಂಡೆ. ತೊಗೊಂಡ್ಮೇಲೆ ಇವತ್ತು ಅವರು ರಾತ್ರಿ ಕಳಿಸಿದ್ದಾರೆ ಲೇಟಾಗಿ, ನಾನು ಬೆಳಗ್ಗೆ ಎದ್ದು ನೋಡಿದೆ, ಇನ್ನೂ ಅವ್ರ ಹತ್ರ ಮಾತಾಡಲಿಲ್ಲ. ಸೊ ಇವತ್ತು ಈ ಪ್ಲಾನು ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ನೀವು ಯಾರ್ಯಾರು ಮನೆ ಕಟ್ತಾ ಇದ್ದೀರಾ ಕರ್ಸ್ಕೊಳ್ಳಿ, ವಾಸ್ತವನ ಕರ್ಸ್ಕೊಂಡು ಸೈಟಲ್ಲಿ ನಿಲ್ಸ್ಕೊಬೇಕು. ನಾವು ಸೈಟಲ್ಲಿ ನಿಂತ್ಕೊಂಡು ಇದು ಕರೆಕ್ಟ್ ಇದೆಯಾ ಇಲ್ವೋ ನಾವು ಸುತ್ತು ಅಬ್ಸರ್ವ್ ಮಾಡಬೇಕು ಏನೇನಿದೆ ಅಂತ. ಅವಾಗ ನಿಮ್ಗೊಂದು ಒಳ್ಳೆ ರೂಪ ಕೊಡೋಕ್ಕಾಗುತ್ತೆ. ಯಾಕೆಂದರೆ ನೀವು ಲೈಫ್ ಟೈಮ್ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಟ್ಟಿರ್ತೀರ, ಆ ಅಮೌಂಟ್ ಎಲ್ಲೂ ವೇಸ್ಟ್ ಆಗಬಾರ್ದು. ಆ ರೀತಿ ನೀವು ನಮ್ಮನ್ನು ಬಳಸ್ಕೊಬೇಕು. ಇದು ಯಾರೆಲ್ಲ ಮನೆ ಕಟ್ತಾ ಇದ್ದಾರೆ, ಯಾರೆಲ್ಲ ಸುತ್ತು ಮನೆಗಳಿದ್ದಾವೆ, ಖಾಲಿ ಸೈಟ್ ಇದೆ, site ತೊಗೊಬೇಕು, ತೊಗೊಳೋಕ್ಕಿಂತ ಮುಂಚೆ, ಪಾಯ ಹಿಡಿಯೋಕ್ಕಿಂತ ಮುಂಚೆ ವಾಸ್ತುವನ್ನ ಕರೆಸಿ ತೋರಿಸಿ ನೀವು ಅವ್ರ ಅಭಿಪ್ರಾಯನ ತಗೊಳ್ಳಿ. ಅವಾಗ ನಿಮಗೆ ನಿಮ್ಮ ಕನಸಿನ ಮನೆ ವಾಸ್ತು ರೀತಿಯಲ್ಲಿ ಕ್ರಿಯೇಟ್ ಆಗುತ್ತೆ, ರೂಪುಗೊಳ್ಳುತ್ತೆ. ಇಷ್ಟು ಹೇಳ್ತಾ ಯಾರೆಲ್ಲ ನನ್ನ ವಿಡಿಯೋನ ಇಷ್ಟ ಆಯಿತು ದಯವಿಟ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ನನಗೆ ಸುಮಾರು ಜನ ಹೇಳ್ತಾರೆ, ಸರ್ ನಾನು ಇಷ್ಟು ಗ್ರೂಪಲ್ಲೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಅಂತ. ತುಂಬ thanks. ಯಾಕೆಂದರೆ ಯಾರೋ ಒಬ್ಬರು ಹತ್ತು ಜನ ನೋಡಿದಾಗ ಇಬ್ಬರು ಅಳವಡಿಸ್ಕೊಂಡ್ರೆ ಇಬ್ಬರದು ಪಾಸಿಟಿವ್ ಎನರ್ಜಿ ನನಗೆ ಬರುತ್ತೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಖಂಡಿತ ಬಂದೇ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.